ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಗುರಿ ಮುಟ್ಟುವವರೆಗೆ ನಿಲ್ಲದಿರು. ಇಂತಹ ಅನುಭವದ ಮಾತುಗಳು ಪ್ರತಿಯೊಬ್ಬರ ಸಾಧನೆಯ ಮೆಟ್ಟಿಲುಗಳು. ಮಂತ್ರಕ್ಕೆ ಮಾವಿನಕಾಯಿ ಯಾವತ್ತೂ ಉದುರೋದಿಲ್ಲ. ಕಷ್ಟಪಡಬೇಕು, ಗಿಡ ಹತ್ತಬೇಕು, ಮಾವಿನಕಾಯಿನ ಕಿತ್ಕೋಬೇಕು. ಅಂದಾಗ ಮಾತ್ರ ಯಾವುದೇ ಕೆಲಸ ಆಗಲಿ ಕಷ್ಟಪಡದೆ ಆಗೋದಿಲ್ಲ. ಇದು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಅದೃಷ್ಟ, ದುರದೃಷ್ಟ, ಸಮಯ, ಹಣೆ ಬರಹ, ವಿಧಿ ಬರಹ ಅನ್ನೋದನ್ನು ಬಿಟ್ಟು ಪ್ರಯತ್ನ ಪಡಿ. ಈಗಾಗಲೇ ಲೇಖಕಿ ನೇಮಿಚಂದ್ರ ಅವರು ಈ ಪಾಠದಲ್ಲಿ ಎರಡು ಉದಾಹರಣೆ ಕೊಟ್ಟು ಹೇಳಿದ್ದಾರೆ. ಮುದ್ದೇಗೌಡರು ಪ್ರಯತ್ನ ಪಡಲಿಲ್ಲ, ಕಷ್ಟ ಪಡಲಿಲ್ಲ, ನಾಲ್ಕು ಸಾರಿ, ಎರಡು ವರ್ಷಕ್ಕೊಮ್ಮೆ ನಾಲ್ಕು ಸಾರಿ ಆಪ್ರೇಷನ್ ಮಾಡಿಸ್ಕೊಂಡ್ರು ಕಿಡ್ನಿ ಸ್ಟೋನ್ಸ್ಗೋಸ್ಕರ. ಅದೇ ಮೇಡಮ್ ಕಮಲಮ್ಮ ಅವರು ಪ್ರಯತ್ನ ಪಟ್ಟರು, ಹಾಗಾಗಿ ಏನಾಯಿತು, ಅವರು ಒಂದೇ ಸಾರಿ ಆಪ್ರೇಷನ್ ಮಾಡಿಸ್ಕೊಂಡ್ರು, ಮತ್ತು ಕಿಡ್ನಿ ಸ್ಟೋನ್ಸ್ ಬರಲೇ ಇಲ್ಲ. ಅದಕ್ಕೆ ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಕೆಲಸವು ಮುಂದೆ. ಯಾವತ್ತೂ ಕೈ ಕಟ್ಟಿ ಕುಳಿತುಕೊಳ್ಬಾರ್ದು, ಮುಂದೆ ಸಾಗ್ತಾನೇ ಇರಬೇಕು, ಮುಂದೆ ಹೆಜ್ಜೆ ಇಡ್ತಾನೇ ಇರಬೇಕು. ಇದನ್ನೇ ಲೇಖಕಿಯವರು ಇನ್ನೂ ಉದಾಹರಣೆಗಳನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಈಗಾಗಲೇ ಒಂದೆರಡು ಉದಾಹರಣೆಗಳನ್ನು ಕೊಟ್ಟು ಹೇಳಿದ್ದಾರೆ. ಒಂದೆರಡು ಉದಾಹರಣೆ ಕೊಟ್ಟರೆ ಯಾರಿಗೂ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಇನ್ನೂ ಇನ್ನೂ ಕೆಲವು ಉದಾಹರಣೆಗಳನ್ನು ಕೊಟ್ಟು ಇಲ್ಲಿ ಸ್ಫೂರ್ತಿಯನ್ನು ತುಂಬ್ತಾ ಇದ್ದಾರೆ. ಹಾಗಿದ್ದರೆ ಬನ್ನಿ ವಿದ್ಯಾರ್ಥಿಗಳೇ, ಇವತ್ತು Jnana Belagu ತರಗತಿಯಲ್ಲಿ ನಾವು ಪಾಠ ಮೂರು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಇದರ ಮುಂದುವರೆದ ಭಾಗವನ್ನು ಅಭ್ಯಾಸ ಮಾಡೋಣ. ಭಾಗ ಎರಡು. ಅದೃಷ್ಟ ಆಯ್ಕೆ ಪ್ರಶ್ನೆ ಬಂದಾಗ ನನಗೆ ಸೀತಾ ಜ್ಞಾಪಕಕ್ಕೆ ಬರುತ್ತಾಳೆ. ಜ್ಞಾಪಕ ಅಂದರೆ ನೆನಪು. ನಾನು ಮೈಸೂರಿನಲ್ಲಿ ಹೈಸ್ಕೂಲು ಓದುತ್ತಿರುವಾಗ ಪರಿಚಯವಾದವಳು. ನಮ್ಮ ತಂದೆ ಮತ್ತು ಆಕೆಯ ತಂದೆ ಇಬ್ಬರು ಕಾಲೇಜು ಪ್ರಾಧ್ಯಾಪಕರಾಗಿದ್ದರು. ಹಾಗಾಗಿ ನಮ್ಮ ಮನೆಗಳ ನಡುವೆ ಸ್ನೇಹ ಮೂಡಿತ್ತು. ನಮ್ಮಿಬ್ಬರ ಮನೆಯಲ್ಲೂ ಗಂಡು ಹೆಣ್ಣು ಭೇದವಿಲ್ಲದೆ, ಭೇದ ಅಂದರೆ ತಾರತಮ್ಯ, ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದ ಅಪ್ಪಂದಿರು. ಹೈಸ್ಕೂಲಿನಿಂದಲೇ ಇಂಜಿನಿಯರ್ ಆಗಬೇಕೆಂದು ಹಠ ಹಿಡಿದು ನಾನು ಓದತೊಡಗಿದ್ದೆ. ಸೀತಾ ಮಾತ್ರ ಓದಿನಲ್ಲಿ ಆಸಕ್ತಿ ತೋರಿಸಲಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲ ವಿಷಯದಲ್ಲೂ ಫೇಲ್ ಆದಳು. ಮತ್ತೊಮ್ಮೆ ಕಟ್ಟುವ ತಾಪತ್ರಯಕ್ಕೆ ಹೋಗಲಿಲ್ಲ. ತಾಪತ್ರಯ ಅಂದರೆ ತೊಂದರೆ. ಸದಾ ಯಾರಾದರೂ ಗೆಳತಿಯನ್ನು ಜೊತೆ ಮಾಡಿಕೊಂಡು ಮಾರ್ಕೆಟ್, ಸಿನಿಮಾ ಎಂದು ಸುತ್ತುವಳು. ವರ್ಷಗಳು ಉರುಳಿದವು. ನಾನು ಸಂಶೋಧನೆಗೆಂದು ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟ್ಗೆ ಬಂದೆ. ಸೀತಾ ವಿವಾಹವಾಗಿ ಬೆಂಗಳೂರು ಸೇರಿದ್ದಳು. ಸೀತಾ ತುಂಬ ಸುಂದರವಾದ ಹುಡುಗಿ. ಆದರೆ ಹುಡುಗಿಗೆ ಒಂದು ಡಿಗ್ರಿಯಾದರೂ ಆಗಿರಬೇಕು ಎಂದು ಬಯಸುವ ಕಾಲದಲ್ಲಿ ಚೆನ್ನಾಗಿ ಓದಿದ, ಕೈ ತುಂಬ ಸಂಬಳ ತರುವ ಹುಡುಗ ಸಿಗುವುದು ಕಷ್ಟವಾಯಿತು. ಸೀತಾಗೆ ಗಂಡನ ಮನೆಗೆ ಹೊಂದಿಕೊಳ್ಳಲು ಆಗಲೇ ಇಲ್ಲ.
ಇಷ್ಟು ಸಣ್ಣ ಮನೆ, ಅದಿಲ್ಲ ಇದಿಲ್ಲ, ನಮ್ಮ ಮನೆ ಮೈಸೂರಿನಲ್ಲಿ ಹೇಗಿತ್ತು, ನೂರು ದೂರು ಹಿಡಿದು, ದೂರು ಅಂದರೆ ಕಂಪ್ಲೇಂಟ್, ವಾರ ವಾರಕ್ಕೆ ನನ್ನನ್ನು ಹುಡುಕಿ ಇನ್ಸ್ಟಿಟ್ಯೂಟ್ಗೆ ಬರುತ್ತಿದ್ದಳು. ಅದೃಷ್ಟ ಎಂದ ತಕ್ಷಣವೇ ಲೇಖಕಿ ನೇಮಿಚಂದ್ರ ಅವರಿಗೆ ನೆನಪಿಗೆ ಬರೋದು ಅವರ ಗೆಳತಿ ಸೀತಾ. ಸೀತಾ ಮತ್ತು ಲೇಖಕಿಯವರು ಮೈಸೂರಿನಲ್ಲಿ ಹೈಸ್ಕೂಲನ್ನು ಓದಬೇಕಾದ್ರೆ ಸೀತಾ ಎನ್ನುವಂತಹ ಗೆಳತಿ ಪರಿಚಯ ಆಗಿರುತ್ತೆ. ಸೀತಾಳ ತಂದೆ ಮತ್ತು ಲೇಖಕಿ ನೇಮಿಚಂದ್ರ ಅವರ ತಂದೆ ಇಬ್ಬರು ಕಾಲೇಜ್ನಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಹಾಗೆ ಮನೆಗಳ ನಡುವೆ, ಕುಟುಂಬ ಕುಟುಂಬದ ನಡುವೆನೂ ಕೂಡ ಸ್ನೇಹ ಪ್ರೀತಿ ಇತ್ತು. ಸೀತಾ ಮತ್ತು ಲೇಖಕಿ ನೇಮಿಚಂದ್ರ ಇಬ್ಬರೂ ಮನೆಯಲ್ಲೂ ಕೂಡ ಗಂಡು ಹೆಣ್ಣು ಭೇದ ಭಾವ ಮಾಡ್ತಾ ಇರಲಿಲ್ಲ. ಅಂದರೆ ಹೆಣ್ಮಕ್ಳಿಗೆ ಕಡಿಮೆ ಓದಿಸ್ಬೇಕು, ಗಂಡು ಮಕ್ಕಳಿಗೆ ಹೆಚ್ಚು ಓದಿಸ್ಬೇಕು, ಇವ್ರಿಗೆ ಹೆಚ್ಚಿನ ಸೌಕರ್ಯ ಕೊಡಬೇಕು, ಇವರಿಗೆ ಕಡಿ ಕಡಿಮೆ ಕೊಡಬೇಕು, ಯಾವುದೇ ರೀತಿಯಾಗಿರ್ತಕ್ಕಂತಹ ಭೇದ ಭಾವ ಇಬ್ಬರ ಮನೆಯಲ್ಲೂ ಕೂಡ ಇರಲಿಲ್ಲ. ಕೆಲವೊಂದು ಮನೆಯಲ್ಲಿ ಮಾಡ್ತಾ ಇರ್ತಾರೆ ತಾರತಮ್ಯ, ಹೌದಾ? ಆದರೆ ಈ ಫ್ಯಾಮ್ಲಿಯಲ್ಲಿ ಇರಲಿಲ್ಲ. ಎಷ್ಟು ಬೇಕಾದರೂ ಓದಿಸೋದಕ್ಕೆ ಇವರ ಪೇರೆಂಟ್ಸ್, ಇಬ್ಬರು ಪೇರೆಂಟ್ಸ್ ಕೂಡ ಸಿದ್ಧರಿದ್ದರು, ಅಪ್ಪಂದಿರು ಸಿದ್ಧರಿದ್ದರು. ಲೇಖಕಿ ನೇಮಿಚಂದ್ರ ಅವರು ಹೈಸ್ಕೂಲ್ ಓದಬೇಕಾದ್ರೇ ನಾನು ಮುಂದೆ ಇಂಜಿನಿಯರ್ ಆಗಬೇಕು ಅಂದ್ಕೊಂಡೇ ಓದೋದಕ್ಕೆ ಪ್ರಾರಂಭ ಮಾಡಿದರು. ಹೈಸ್ಕೂಲ್ ಇದ್ದಾಗಿಂದನೇ ಅವರು ಒಂದು ಗುರಿಯನ್ನು, ಒಂದು ಏಮನ್ನು ಇಟ್ಕೊಂಡು ಓದೋದಕ್ಕೆ ಪ್ರಾರಂಭ ಮಾಡಿದರು. ಕೆಲವರಲ್ಲಿ ಪ್ರಾರಂಭದಲ್ಲಿನೇ ಗುರಿ ಇಟ್ಕೊಂಡು ಓದ್ತಾರೆ, ಇನ್ನು ಕೆಲವರು ಆಮೇಲೆ ಕಾಲೇಜಿಗೆ ಬಂದಾಗ ಗುರಿಯನ್ನು ಇಟ್ಕೊಂಡು ಓದ್ತಾರೆ. ಆದರೆ ಗೆಳತಿಯಾಗಿರ್ತಕ್ಕಂಥ ಸೀತಾಗೆ ಓದೋದ್ರಲ್ಲಿ ಆಸಕ್ತಿನೇ ಇರಲಿಲ್ಲ, ಓದೋದ್ರಲ್ಲಿ ಇಂಟ್ರೆಸ್ಟನ್ನೇ ತೋರಿಸ್ತಾ ಇರಲಿಲ್ಲ. ಇವರಿಗೆ ಲೇಖಕಿಯಾಗಿರ್ತಕ್ಕಂಥ ನೇಮಿಚಂದ್ರ ಅವರಿಗೆ ಓದೋದ್ರಲ್ಲಿ ಅಷ್ಟೊಂದು ಆಸಕ್ತಿ. ನಾನು ಮುಂದೆ ಇಂಜಿನಿಯರಿಂಗ್ ಆಗಬೇಕು, ಇಂಜಿನಿಯರ್ ಓದಬೇಕು ಅಂದ್ಕೊಂಡು ಹೈಸ್ಕೂಲ್ ಇದ್ದಾಗಿಂದಲೇ ಶ್ರಮವನ್ನು ಪಡ್ತಾಯಿದ್ರು. ಆದರೆ ಆ ಆಸಕ್ತಿ ಎನ್ನುವಂಥದ್ದು ಸೀತಾಳಲ್ಲಿ ಇರಲಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲ ವಿಷಯದಲ್ಲೂ ಕೂಡ ಸೀತಾ ಅವರು ಫೇಲ್ ಆಗಿಬಿಟ್ರು. ಫೇಲ್ ಆದರೆ ಏನಾಯಿತು, ಮತ್ತೊಂದು ಸಾರಿ ಕಟ್ಟಿ ಪಾಸ ಆಗ್ಬೋದಿತ್ತು. ಆದರೆ ಅವರು ಪ್ರಯತ್ನ ಮಾಡಲಿಲ್ಲ. ಮುಂದೆ ಕಟ್ಟಬೇಕು ಅಂತ ಅವ್ರಿಗೆ ಮನಸ್ಸೇ ಬರಲಿಲ್ಲ. ಯಾಕಂದರೆ ಆಸಕ್ತಿನೇ ಇರಲಿಲ್ಲ. ಆ ತಾಪತ್ರಯ ಏನೆಲ್ಲ ಕಿರಿಕಿರಿ ಅಂದ್ಕೊಂಡು ಅದಕ್ಕೆ ಅಂತಹ ತಾಪತ್ರಯಕ್ಕೇ ಹೋಗಲಿಲ್ಲ. ಯಾರಾದರೂ ಫ್ರೆಂಡ್ಸ್ ಸಿಕ್ಕರೆ ಅವ್ರ ಜೊತೆಗೆ ಹೊರಗಡೆ ಓಡಾಡೋದು, ಮಾರ್ಕೆಟ್ಗೆ ಹೋಗೋದು, ಸಿನಿಮಾ ನೋಡೋದು, ಹೀಗೆ ಕಾಲಹರಣ ಮಾಡ್ತಾ ದಿನಗಳನ್ನು ಕಳೆದ್ಬಿಟ್ರು. ಹೀಗೆ ವರ್ಷಗಳು ದಿನಗಳು ಉರುಳ್ತಾನೆ ಹೋದವು. ನೇಮಿಚಂದ್ರ ಅವರು ಶಿಕ್ಷಣವನ್ನು ಮುಂದುವರಿಸಿ ಮುಂದೆ ಸಂಶೋಧನೆಗೋಸ್ಕರ ಬೆಂಗಳೂರಿಗೆ, ಮೈಸೂರಿನಲ್ಲಿ ಓದ್ತಾ ಇದ್ರಲ್ಲ, ಬೆಂಗಳೂರಿಗೆ ಟಾಟಾ ಇನ್ಸ್ಟಿಟ್ಯೂಟ್ಗೆ ಬರ್ತಾರೆ. ಸೀತಾ ಆಲ್ರೆಡಿ ವಿವಾಹವಾಗಿ ಬೆಂಗಳೂರಿಗೆ, ಅವರು ಕೂಡ ಬೆಂಗಳೂರಲ್ಲಿ ಇರ್ತಾರೆ, ವಿವಾಹ ಮಾಡಿಕೊಂಡು ಬೆಂಗಳೂರಲ್ಲಿ ಇರ್ತಾರೆ.
ಸೀತಾ ತುಂಬ ಸುಂದರವಾದ ಹುಡುಗಿ. ಕೇವಲ ಸೌಂದರ್ಯ ಅಷ್ಟೇ ಅಲ್ಲ, ಅದರ ಜೊತೆಗೆ ಶಿಕ್ಷಣನೂ ಬೇಕು. ಎರಡೂ ಇದ್ದರೆ ಇನ್ನೂ ಒಳ್ಳೆಯದು. ಆದರೆ ಒಂದು ಹುಡುಗಿಗೆ, ಹುಡುಗಿ ಆಗಲಿ ಹುಡುಗ ಆಗಲಿ ಯಾರೇ ಆಗಲಿ, ಮಿನಿಮಮ್ ಶಿಕ್ಷಣ ಅಟ್ಲೀಸ್ಟ್ ಒಂದು ಡಿಗ್ರಿನಾದರೂ ಆಗಿರಬೇಕು ಇಂದಿನ ಯುಗದಲ್ಲಿ. ಇಲ್ಲಾಂದರೆ ಯಾವ ಬೆಲೆನೂ ಕೂಡ ಇರೋದಿಲ್ಲ. ಅದು ಮದುವೆ ಟೈಮಲ್ಲಿ ಗೊತ್ತಾಗುತ್ತೆ, ಹುಡುಗಿ ಇಷ್ಟೇ ಓದಿರಬೇಕಂತ ಹುಡುಗ ಡಿಮ್ಯಾಂಡ್ ಮಾಡೋದು, ಹುಡುಗ ಇಷ್ಟೇ ಓದಿರ್ಬೇಕಂತ ಹುಡುಗಿ ಕೇಳೋದು, ಡಿಮ್ಯಾಂಡ್ ಮಾಡೋದು. ಆಗ ಗೊತ್ತಾಗುತ್ತೆ ನಾನು ಇಷ್ಟು ಓದಲಿಲ್ಲಲ್ಲಪ್ಪ ಅಂದ್ಕೊಂಡು ಆಮೇಲೆ ಪಶ್ಚಾತ್ತಾಪ ಆಗುತ್ತೆ. ಅದಕ್ಕೋಸ್ಕರ ವಯಸ್ಸು ಇದ್ದಾಗನೇ ಓದ್ಕೋಬೇಕು. ಯಾವ ಕಾಲದಲ್ಲಿ, ಯಾವ ಸಮಯದಲ್ಲಿ, ಯಾವ ಏಜಲ್ಲಿ ಏನು ಕೆಲಸ ಮಾಡಬೇಕು ಅದನ್ನೇ ಮಾಡಬೇಕು. ಆ ಕಾಲ ಮೀರಿ ಹೋದ್ಮೇಲೆ ಯಾವುದೂ ಉಪಯೋಗಕ್ಕೆ ಬರಲ್ಲ. ಕಲಿಯೋ ವಯಸ್ಸಿನಲ್ಲಿಯೇ ಎಲ್ಲ ವಿದ್ಯೆಗಳನ್ನೆಲ್ಲ ಕಲಿತು ನಾವು ಸಿದ್ಧರಾಗಿರಬೇಕು. ಯಾವ ಸಂದರ್ಭದಲ್ಲಿ ಯಾವ ವಿದ್ಯೆ ಬಳಕೆಗೆ ಬರುತ್ತೋ ನಮಗೆ ಗೊತ್ತಿರಲ್ಲ, ಸಂದರ್ಭಗಳು ಹೆಂಗೆ ಬರುತ್ತೋ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಆಲ್ರೆಡಿ ನಮ್ಮ ಬತ್ತಳಿಕೆಯಲ್ಲಿ ಎಲ್ಲ ಬಾಣಗಳು ಇರಬೇಕು. ಮುಂದೆ ಸಂದರ್ಭ ಬಂದಂಗೆಲ್ಲ ಆಯಾ ಬಾಣಗಳನ್ನು ಬಿಡ್ತಾ ಹೋಗಬೇಕು. ಸೀತಾ ಸುಂದರವಾಗಿಯೇನಿದ್ಲು, ಆದರೆ ಶಿಕ್ಷಣ ಇರಲಿಲ್ಲ. ಓದೋ ವಯಸ್ಸಲ್ಲಿ ಓದಲಿಲ್ಲ. ಆದರೆ ಮದುವೆ ವಯಸ್ಸು ಬಂದಾಗ ಬರುವಂತಹ ಹುಡುಗ, ಅಂದರೆ ಮದುವೆ ಆಗುವಂತಹ ಹುಡುಗರು ಅಟ್ಲೀಸ್ಟ್ ಹುಡುಗಿಗೆ ಒಂದು ಡಿಗ್ರಿ ಆಗಿರಬೇಕು ಅಂತ ಬಯಸೋದು ಸಹಜ. S S L C fail ಆಗಿರ್ತಕ್ಕಂಥ ಸೀತಾಗೆ ಚೆನ್ನಾಗಿ ಇರುವಂತಹ, ಚೆನ್ನಾಗಿ ಓದಿದ, ಕೈ ತುಂಬ ಸಂಬಳ ಇರುವಂತಹ ಹುಡುಗ ಸಿಗೋದು ಭಾಳ ಕಷ್ಟ ಆಯಿತು. ಹೇಗೋ ಸೀತಾಳ ಮದುವೆ ಆಯಿತು, ಗಂಡನ ಮನೆಗೆ ಹೋದಳು. ಆದರೆ ಗಂಡನ ಮನೆಯಲ್ಲಿ ಹೊಂದ್ಕೊಳ್ಳೋದಕ್ಕೆ ಸೀತಾಳಿಗೆ ಆಗಲೇ ಇಲ್ಲ. ಸಣ್ಣ ಮನೆ ಇದೆ ಇದು, ಅದಿಲ್ಲ ಇದಿಲ್ಲ, ನಮ್ಮನೆ ಮೈಸೂರಲ್ಲಿ ಚೆನ್ನಾಗಿತ್ತು, ಎಲ್ಲ ಸೌಲಭ್ಯಗಳು ಸೌಕರ್ಯಗಳು ಇತ್ತು, ಇಲ್ಲಿ ಏನೂ ಇಲ್ಲ ಅಂದ್ಕೊಂಡು ನೂರು ದೂರನ್ನು, ನೂರು ಕಂಪ್ಲೇಂಟನ್ನು ಹಿಡ್ಕೊಂಡು ಲೇಖಕಿ ಇರುವಂತಹ ಸ್ಥಳಕ್ಕೆ ವಾರ ವಾರ ಲೇಖಕಿ ಅವರನ್ನು ಹುಡ್ಕೊಂಡು ಬರ್ತಾ ಇದ್ರಂತೆ. ಆಗ ಲೇಖಕಿ, ಸುಮ್ಮನೆ ದೂರು ಹೇಳುತ್ತಾ ಕೂರೋ ಬದಲು ನೀನೇನಾದರೂ ಮಾಡು, ಎಸ್ ಎಸ್ ಎಲ್ ಸಿ ಕಟ್ಟು, ಟೈಪಿಂಗ್ ಏನಾದರೂ ಕಲಿ. ನೂರಾರು ದಾರಿಗಳಿದ್ದರೂ ಅವೆಲ್ಲ ಸೀತಾಗೆ ಬಲು ಪ್ರಯಾಸದ್ದಾಗಿ, ಪ್ರಯಾಸ ಅಂದರೆ ಕಷ್ಟ, ಬಲು ನಿಧಾನದ್ದಾಗಿ ಕಾಣುತ್ತಿತ್ತು. ತಟ್ಟನೆ ಎಲ್ಲ ಸರಿ ಹೋಗಿ ಬಿಡಬೇಕು ಎಂದು ಬಯಸುತ್ತಿದ್ದಳು. ಕೈ ತುಂಬ ಸಂಪಾದಿಸಿ ತಂದು ಹಾಕಿ ಹೆಂಡ್ತಿನ ಚೆನ್ನಾಗಿ ಇಟ್ಕೊಳ್ಳೋದು ಗಂಡನ ಜವಾಬ್ದಾರಿ ಎಂದು ಬಲವಾಗಿ ನಂಬಿದ ಈ ಹುಡುಗಿ ತನ್ನ ಕಿರು ಬೆರಳನ್ನು ಎತ್ತಲು ಸಿದ್ಧವಿರಲಿಲ್ಲ.
ಇರುವುದು ಆಕೆಗೆ ಸಾಲುತ್ತಿರಲಿಲ್ಲ. ಬೇಕು ಅಂದದ್ದನ್ನು ದುಡಿದು ಗಳಿಸಲು ಸಿದ್ಧವಿರಲಿಲ್ಲ. ಕಾಲ ಸರಿಯಿತು. ನನ್ನ ಸಂಶೋಧನೆ ಮುಗಿದು ಕೆಲಸ ಹಿಡಿದಿದ್ದೆ. ಬಾಡಿಗೆ ಮನೆಯಲ್ಲಿ ರೋಸಿ ಬ್ಯಾಂಕ್ ಸಾಲ ಪಡೆದು ಸಣ್ಣ ಪ್ಲಾಟ್ ಕೊಂಡಿದ್ದೆ. ಒಂದು ದಿನ ಮನೆಗೆ ಬಂದ ಸೀತಾ, ನೀನು ಬಿಡೆ ತುಂಬ ಅದೃಷ್ಟವಂತೆ ಎಂದು ಹಲುಬಿದಳು. ಹಲುಬು ಅಂದರೆ ಗೋಳಾಡೋದು. ಖಂಡಿತ ನಾನು ಅದೃಷ್ಟವಂತೆ ಕಣೆ. ನಮ್ಮ ಭಾರತದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ಓದೋ ಅವಕಾಶ ಸಿಗುತ್ತೆ ಹೇಳು? ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದೆನಲ್ಲ, ಅದು ನನ್ನ ಅದೃಷ್ಟ. ಎಷ್ಟು ಬೇಕಾದರೂ ಓದಿಸ್ತೇನೆ ಅಂದ ಅಪ್ಪ ಇದ್ದಾರಲ್ಲ, ಅದು ನನ್ನ ಅದೃಷ್ಟ. ಆದರೆ ಹುಚ್ಚಿ, ಈ ಅದೃಷ್ಟ ನಿನಗೂ ಇತ್ತಲ್ಲೇ ಎಂದು ಬಿಟ್ಟೆ. ಅವಳಿಗೆ ನನ್ನ ಹೇಳಿಕೆ ಸರಿ ಕಾಣಲಿಲ್ಲ. ಅವಳಿಗೆ ಬದುಕೆಲ್ಲವೂ ಅದೃಷ್ಟದ ಆಟದಂತೆ ಕಾಣುತ್ತಿತ್ತು. ತನ್ನದು ಹಣೆ ಬರಹ, ದುರದೃಷ್ಟ ಅಂತ ಹಲುಬಿದಳು. ಅವಳ ಮದುವೆ ಹೆಚ್ಚು ದಿನ ಉಳಿಯಲಿಲ್ಲ. ಅವಳ ಬದುಕು ದುರಂತದಲ್ಲಿಯೇ ಕೊನೆಗೊಂಡಿತ್ತು. ದುರಂತ ಅಂದರೆ ನಾಶ, ಅವನತಿ. ಹೀಗೆ ನೂರೆಂಟು ದೂರುಗಳನ್ನು ಹೊತ್ತು ತಂದಿರುವಂತಹ ಸೀತಾಳಿಗೆ ಲೇಖಕಿ ನೇಮಿಚಂದ್ರ ಅವರು ಕೆಲವು ಸಲಹೆಗಳನ್ನು ನೀಡ್ತಾರೆ. ಪದೇ ಪದೇ ನೀನು ಇಷ್ಟೆಲ್ಲ ಅದು ಇಲ್ಲ ಇದು ಇಲ್ಲ, ಸಣ್ಣ ಮನೆ, ನಮ್ಮ ಮನೆ ದೊಡ್ಡದಿತ್ತು, ಇದು ಬಹಳ ಸಣ್ಣದಿದೆ ಅಂತ ದೂರು ಕಂಪ್ಲೇಂಟ್ ಹೇಳೋ ಬದಲು ನೀನೇ ಮಾಡು ಏನಾದರೂ, ನೀನು ಯಾಕೆ ಸುಮ್ಮನೆ ಕುಳಿತಿದ್ದೀಯಾ, ಮತ್ತೆ S S L C fail ಆಗಿದೆಯಲ್ಲ, ಮತ್ತೆ ಕಟ್ಟು, ಪಾಸಾಗು, ಟೈಪಿಂಗ್ ಕಲಿ, ಬೇರೆ ಏನಾದರೂ ಮಾಡು. ಒಂದ ಎರಡ ನೂರಾರು ದಾರಿಗಳಿದ್ದವು. ಕಲ್ತವ್ರಿಗೆ ಒಂದು ದಾರಿ ಇದ್ದರೆ ಕಲಿದೇ ಇರೋರಿಗೆ ಇನ್ನೊಂದು ದಾರಿ. ಒಟ್ಟು ದಾರಿಗಳು ಇದ್ದೇ ಇರುತ್ತೆ, ಮಾರ್ಗಗಳು ಇದ್ದೇ ಇರುತ್ತೆ, ನಾವು ಹುಡುಕಬೇಕು ಅಷ್ಟೇ. ಇವತ್ತು ನಮ್ಮ ಸುತ್ತಮುತ್ತ ಎಷ್ಟೋ ಜನರು ಮನೆಯಿಂದ, ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ಮನೆಯಿಂದ ಆಚೆ ಬರ್ದೇನೆ ಮನೆ ಒಳಗಡೆನೇ ಇದ್ಕೊಂಡು ಎಷ್ಟೋ ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದಾರೆ. ಇದು ಭಾಳ ಖುಷಿ ಕೊಡುತ್ತೆ, ಹೇಳೋದಕ್ಕೆ ಹೆಮ್ಮೆ ಅನಿಸುತ್ತೆ. ಮನೆಯಲ್ಲಿನೇ ಇದ್ಕೊಂಡು ಟ್ಯೂಷನ್ ಹೇಳೋದು, ಸ್ಟಿಚಿಂಗ್ ಮಾಡೋದು, ಕಿರಾಣಿ ಅಂಗಡಿ ನಡೆಸೋದು, ಗಿರಣಿ ನಡೆಸೋದು, ಪಾರ್ಲರ್ ಮಾಡ್ಕೊಂಡು ಹೋಗೋದು, ಹೀಗೆ ಮನೆ ಒಳಗಡೆ ಇದ್ಕೊಂಡೇ ಎಲ್ಲ ಕೆಲಸಗಳನ್ನು ಮಾಡ್ತಾ ಮನೆ ಜವಾಬ್ದಾರಿಯ ಜೊತೆ ಜೊತೆಗೆ ಇನ್ನಿತರ ಕೆಲಸಗಳನ್ನು ನಿಭಾಯಿಸ್ಕೊಂಡು ಜೀವನವನ್ನು ನಡೆಸ್ತಾ ಹೋಗ್ತಾ ಇದ್ದಾರಲ್ಲ, ಅಂಥವ್ರನ್ನು ಕಂಡ್ರೆ ತುಂಬ ಹೆಮ್ಮೆ ಅನಿಸುತ್ತೆ. ಆದರೆ ಸೀತಾಳಿಗೆ ಇವುದು ಇದು ಯಾವುದು ಬೇಕಾಗಿರಲಿಲ್ಲ. ಆದರೆ ಸೀತಾಳಿಗೆ ಇದು ಯಾವುದೂ ಬೇಕಾಗಿರಲಿಲ್ಲ. ಅವಳಿಗೆ ಆಸಕ್ತಿನೇ ಇರಲಿಲ್ಲ. ಯಾವುದು ಕೆಲಸ ಬೇಕು, ಆದರೆ ಕಷ್ಟದ್ದಾಗಬಾರ್ದು, ನಿಧಾನ ಆಗಬಾರ್ದು, ಈಗಿಂದೀಗಲೇ ಎಲ್ಲ ಆಗ್ಬಿಡಬೇಕು, ಎಲ್ಲ ಸರಿ ಹೋಗ್ಬಿಡಬೇಕು ಅಂತ ಬಯಸ್ತಾ ಇದ್ಲು. ಸಂಪಾದನೆ ಮಾಡಿ ಕೈ ತುಂಬ ಸಂಬಳ ತಂದು ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳೋದು, ದುಡಿದು ಹಾಕೋದು ಗಂಡನ ಜವಾಬ್ದಾರಿಯಾಗಿರುತ್ತೆ ಅಂದ್ಕೊಂಡು ಬಲವಾಗಿ ನಂಬಿದ್ಲು. ಒಂದು ಯಾವ ಕೆಲಸ ಮಾಡೋದಕ್ಕೂ ಕೂಡ ಸಿದ್ಧ ಇರಲಿಲ್ಲ, ಒಂದು ಕೈ ಬೆರಳನ್ನು ಕೂಡ ಎತ್ತೋದಕ್ಕೆ ಸಿದ್ಧ ಇರಲಿಲ್ಲ.
ಹೀಗಾಗಿ ಆಕೆಗೆ ಏನಿದೆ ಇಲ್ಲ, ಇದ್ದುದರಲ್ಲಿ ಜೀವನ ನಡೆಸೋದಕ್ಕೆ ಆಗ್ತಾ ಇರಲಿಲ್ಲ, ಯಾವುದೂ ಸಾಲ್ತಾ ಇರಲಿಲ್ಲ. ತಾನು ದುಡಿದು ಹಣವನ್ನು ಗಳಿಸೋದಕ್ಕೂ ಕೂಡ ಸಿದ್ಧ ಇರಲಿಲ್ಲ. ಹೀಗೆ ದಿನಗಳು ಉರುಳ್ತಾ ಹೋದವು. ಲೇಖಕಿಯವರ ಸಂಶೋಧನೆ ಮುಗೀತು, ಒಂದು ಕೆಲಸ ಕೂಡ ಸಿಕ್ತು, ಕೆಲಸವನ್ನು ಕೂಡ ಪಡೆದುಕೊಂಡ್ರು. ಬಾಡಿಗೆ ಮನೆಯಲ್ಲಿ ಇದ್ದಿದ್ದು ಸಾಕಾಯಿತು. ಬ್ಯಾಂಕ್ನಲ್ಲಿ ಸಾಲ ಮಾಡಿ ಲೋನ್ ಪಡೆದು ಒಂದು ಸಣ್ಣ ಪ್ಲಾಟನ್ನು ಕೊಂಡ್ಕೊಂಡಿದ್ರು. ಒಂದಿನ ಸೀತಾ ಮನೆಗೆ ಬಂದಳು. ಮನೆಗೆ ಬಂದು, ನೀನೇನು ಬಿಡೆ, ತುಂಬ ಅದೃಷ್ಟವಂತೆ ಅಂತ ಗೋಳಾಡಿದ್ಲು. ತನ್ನ ದುರಾದೃಷ್ಟವನ್ನು ಕುರಿತಾಗಿ ಹಲುಬಿದ್ಲು. ನೋಡಿ, ಇಲ್ಲಿ ತಾನು ಮಾಡ್ಕೊಂಡದಕ್ಕೆ ಅದೃಷ್ಟದ ದುರಾದೃಷ್ಟದ ಹೆಸರನ್ನು ಇಡ್ತಾ ಇದ್ದಾಳೆ ಈ ಸೀತಾ. ಲೇಖಕಿಗೆ ಸಿಟ್ಟು ಬರ್ತಾ ಇದೆ. ಹೌದು, ಖಂಡಿತ ನಾನು ಅದೃಷ್ಟವಂತೆ ಕಣೆ. ನಮ್ಮ ಭಾರತದಲ್ಲಿ ಎಷ್ಟು ಜನ ಹೆಣ್ಮಕ್ಳಿಗೆ ಓದುವಂಥ ಅವಕಾಶ ಸಿಗುತ್ತೆ ಹೇಳು. ನಾನು ನನಗೆ ಆ ಓದುವಂಥ ಅವಕಾಶ ಸಿಕ್ಕಿದೆಯಲ್ಲ, ನಾನು ಅದೃಷ್ಟವಂತೆ. ನನಗೆ ತಂದೆ ತಾಯಿ ಓದೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಯಾವ ಭೇದ ಭಾವನೂ ಕೂಡ ಮಾಡಲಿಲ್ಲ. ಎಷ್ಟು ಓದ್ತೀಯಾ ಓದು ಅಂತ ಓದಿಸಿದ್ದಾರೆ. ನಾನು ಅದೃಷ್ಟವಂತೆ, ಒಂದು ವಿದ್ಯಾವಂತ ಕುಟುಂಬದಲ್ಲಿ ಹುಟ್ಟಿದ್ನಲ್ಲ, ನಾನು ನಿಜಕ್ಕೂ ಅದೃಷ್ಟವಂತೆ. ಆ ಅದೃಷ್ಟ ನಿನಗೂ ಇತ್ತಲ್ಲ ಕಣೆ, ನೀನು ಹುಚ್ಚಿ, ನೀನು ಅದರ ಉಪಯೋಗವನ್ನು ಪಡೆದುಕೊಳ್ಳಿಲ್ಲ. ಆ ಅದೃಷ್ಟ ನಿನಗೂ ಕೂಡ ಒಲಿದು ಬರ್ತಾ ಇತ್ತು, ಆದರೆ ನೀನು ಅದೃಷ್ಟವನ್ನು ಪಡೆದುಕೊಳ್ಳಿಲ್ಲ, ಪ್ರಯತ್ನವನ್ನು ಪಡಲಿಲ್ಲ. ಹೀಗೆ ಲೇಖಕಿಯವರು ಹೇಳಿರುವಂತಹ ನೇರ ನುಡಿಗಳು ಸೀತಾಳಿಗೆ ಇಷ್ಟ ಆಗಲಿಲ್ಲ. ಸತ್ಯ ಯಾವಾಗಲೂ ಕಹಿಯಾಗಿಯೇ ಇರುತ್ತೆ. ಅವಳಿಗೆ ಬದುಕೆಲ್ಲ ಅದೃಷ್ಟದ ಆಟದಂತೆ ಕಾಣ್ತಾ ಇತ್ತು. ಇದೆಲ್ಲ ನನ್ನ ಹಣೆ ಬರಹ, ಇನ್ನಾದರೂ ಕೂಡ ಪ್ರಯತ್ನ ಪಡ್ಬೋದಿತ್ತು, ಆದರೆ ಪ್ರಯತ್ನವನ್ನು ಪಡಲೇ ಇಲ್ಲ. ಎಲ್ಲದನ್ನು ಕೂಡ ಅದೃಷ್ಟ ದುರಾದೃಷ್ಟದ ಕಡೆಯಿಂದ ಅಳತೆ ಮಾಡ್ತಾನೆ ಹೋದ್ಲು. ಇದು ನನ್ನ ಹಣೆಯ ಬರಹ, ವಿಧಿ ಆಟ ಅಂತ ತಿಳ್ಕೊಂಡು ಅವಳು ಗೋಳಾಡ್ತಾ ಇದ್ಲು. ಹೀಗೆ ಅತೃಪ್ತಿಕರವಾಗಿರ್ತಕ್ಕಂತಹ ಜೀವನ, ವಿವಾಹದ ಬದುಕನ್ನು ಕೂಡ ಹೆಚ್ಚು ದಿನ ಉಳಿಲಿಲ್ಲ. ಅವಳ ಬದುಕು ದುರಂತದಲ್ಲೇ ಕೊನೆಯಾಗಿತ್ತು. ಈ ಒಂದು ಉದಾಹರಣೆ ಲೇಖಕಿಯವರು ಏನು ಉದಾಹರಣೆ ಕೊಟ್ಟಿದ್ದಾರಲ್ಲ, ಈ ಉದಾಹರಣೆ ಬಹಳಷ್ಟು ಜನರಿಗೆ ಅಪ್ಲೈ ಆಗುತ್ತೆ. ಎಷ್ಟೋ ಜನರು ಪೇರೆಂಟ್ಸ್ ಓದಿಸೋದಕ್ಕೆ ರೆಡಿ ಇದ್ರೂ ಕೂಡ ಓದೋದಿಲ್ಲ, ಆದರೆ ಮುಂದೆ ಹಲುಬ್ತಾರೆ, ಗೋಳಾಡ್ತಾರೆ, ನಾನು ಓದಬೇಕಿತ್ತು ಓದಲಿಲ್ಲ, ಆಮೇಲೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಯಾಕೆ ಬಂತು. ಅದಕ್ಕೆ ವಿದ್ಯಾರ್ಥಿಗಳೇ, ಓದುವ ವಯಸ್ಸಿನಲ್ಲಿ ಓದಿ, ಪ್ರಯತ್ನ ಪಡಿ. ಕಷ್ಟ ಅನ್ನೋದು ಎಲ್ಲರಿಗೂ, ಮನುಷ್ಯಗೆ ಬರಲಾರ್ದ ಮರಕ್ಕೆ ಬರುತ್ತಾ? ಈಗಿನ ಕಾಲದಲ್ಲಿ ಮನುಷ್ಯಗೂ ಜೊತೆ ಜೊತೆಗೆ ಮರಕ್ಕೂ ಕೂಡ ಬರುತ್ತೆ, ಮರಕ್ಕೂ ಕೂಡ ರೋಗ ರುಜಿನಗಳು ಇದ್ದೇ ಇರುತ್ತೆ. ಅಂದರೆ ಎಲ್ಲರಿಗೂ ಕಷ್ಟ, ಇದು ಸರ್ವೇ ಸಾಮಾನ್ಯ. ಎಲ್ಲರ ಮನೆ ದೋಸೆ ತೂತೆ. ಈ ಸತ್ಯವನ್ನು ಅರಿತು ಬಾಳಿ, ಸಾಧನೆಯನ್ನು ಮಾಡಿ, ಯಶಸ್ವಿ ನಿಮ್ಮದಾಗುತ್ತೆ.
ಭಾಗ ಮೂರು. ಬಹಳಷ್ಟು ಬಾರಿ ಯೋಚಿಸುತ್ತೇನೆ, ಅದೃಷ್ಟ ಎಂದರೇನು? ಅತಿ ಕಡಿಮೆ ಸಂಭವನೀಯತೆ. ಸಂಭವನೀಯತೆ ಅಂದರೆ ಮುಂದೆ ನಡೆಯುವಂಥ, ಘಟಿಸುವಂತಹ ಕಾರ್ಯ. ಸಂಭವನೀಯತೆ ಇರುವ ಘಟನೆ ನಡೆದಾಗ ಅದು ಒಳ್ಳೆಯದಿದ್ದರೆ ಅದನ್ನು ಅದೃಷ್ಟ ಎನ್ನುತ್ತೇವೆ. ಕೆಲವು ತಿಂಗಳ ಹಿಂದೆ ನಮ್ಮ ಕಾರ್ಖಾನೆಗೆ ಹೋಗುವ ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಭಯಂಕರ ಅಪಘಾತವಾಗಿತ್ತು. ಕಾರೊಂದು ಇಬ್ಬಾಗವಾಗಿ, ಇಬ್ಬಾಗ ಅಂದರೆ ಎರಡು ಭಾಗ ಅಂತ, ಜಜ್ಜಿ ಹೋಗಿದ್ದ ರೀತಿ ನೋಡಿ ಒಳಗಿದ್ದವರಾರೂ ಉಳಿದಿರೋಲ್ಲ ಅಂದುಕೊಂಡಿದ್ದೆವು. ಮರುದಿನ ಪತ್ರಿಕೆ ನೋಡುತ್ತೇನೆ, ಆ ಕಾರಲ್ಲಿ ಕುಳಿತ ಮನುಷ್ಯ ಜೀವದೊಂದಿಗೆ ಬಚಾವಾಗಿದ್ದ. ಅದು ಅದೃಷ್ಟ. ಅದೇ ಚಾಮರಾಜಪೇಟೆಯಲ್ಲಿದ್ದ ನನ್ನ ನೆಂಟರ, ನಮ್ಮ ನೆಂಟರ ಹುಡುಗ ಫುಟ್ಪಾತ್ ಮೇಲೆ ನಿಂತಿದ್ದರೂ ಲಾರಿಯೊಂದು ನಿಯಂತ್ರಣ ತಪ್ಪಿ ಬಂದು ಹೊಡೆದು ಸ್ಥಳದಲ್ಲಿಯೇ ಮೃತನಾಗಿದ್ದ. ಅದು ದುರಾದೃಷ್ಟ. ಬದುಕಿನಲ್ಲಿ ಅಪರೂಪಕ್ಕೆ ಇಂತಹ ಅದೃಷ್ಟ ದುರಾದೃಷ್ಟದ ಘಟನೆಗಳು ಘಟಿಸುತ್ತವೆ. ಆದರೆ ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಹೊರಟವರು ಜೂಜುಕೋರರಾಗುತ್ತಾರೆ. ಲೇಖಕಿಯವರು ಈ ಮೇಲೆ ಕೊಟ್ಟಿರುವಂತಹ ಉದಾಹರಣೆಗಳು ಅವರವರ ಕೈಯಲ್ಲಿತ್ತು, ಅವರವರ ಪ್ರಯತ್ನದಲ್ಲಿತ್ತು. ಆದರೆ ಇನ್ನು ಕೆಲವು ಘಟನೆಗಳು ಸಂಭವಿಸುತ್ತವೆ, ಅದು ಯಾರ ಕೈಯಲ್ಲೂ ಕೂಡ ಇರೋದಿಲ್ಲ. ಅದನ್ನೇ ಹೇಳ್ತಾ ಇದ್ದಾರೆ ನೋಡಿ ಇಲ್ಲಿ ಲೇಖಕಿಯವರು ಹೇಳ್ತಾ ಇದ್ದಾರೆ. ಭಾಳ ಯೋಚನೆ ಮಾಡ್ತೀನಿ, ಏನಿದು ಅದೃಷ್ಟ, ಅದೃಷ್ಟ ದುರದೃಷ್ಟ ಅಂತಾರಲ್ಲ, ಏನು ಹಾಗಂದರೆ, ಅದೃಷ್ಟ ಅಂದರೆ ಏನು ಅಂತ ಅವರು ತಮ್ಮನ್ನು ತಾವೇ ಕೇಳ್ತಾ ಇದ್ದಾರೆ. ಓ, ಯಾವಾಗಲೂ ಒಂದು ಸಲ ನಡೆಯುವಂತಹ ಘಟನೆ, ಸಡನ್ನಾಗಿ ನಡೆಯುವಂತಹ ಘಟನೆ, ಅದು ಒಳ್ಳೆಯದಾಗಿದ್ದರೆ ಅದನ್ನು ಅದೃಷ್ಟ ಅಂತೀವಿ, ಕೆಟ್ಟದಾಗಿದ್ದರೆ ಹೌದಾ? ಹೀಗೆ ಕೆಲವು ತಿಂಗಳ ಹಿಂದೆ ಲೇಖಕಿಯವರ ಕಾರ್ಖಾನೆಗೆ ಹೋಗುವಂತಹ ಒಂದು ದಾರಿ ದಾರಿಯಲ್ಲಿ ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಭಯಂಕರ ಅಪಘಾತ ನಡೆದಿತ್ತು. ಅದು ಅಪಘಾತ ನಡೆದಿದ್ದು ನೋಡಿದರೆ ಭಯಂಕರವಾಗಿತ್ತು, ಭಯವನ್ನು ಹುಟ್ಟಿಸುವಂತಹ ರೀತಿಯಲ್ಲಿತ್ತು. ಕಾರು ಎರಡು ಭಾಗ ಆಗೋಗ್ಬಿಟ್ಟಿತ್ತು, ಆಕ್ಸಿಡೆಂಟಾಗಿ ಕಾರು ಎರಡು ಭಾಗ ಆಗಿ ಹೋಗ್ಬಿಟ್ಟಿತ್ತು, ಪೂರ್ತಿ ಜಜ್ಜಿ ಹೋಗ್ಬಿಟ್ಟಿತ್ತು. ಒಳಗಿರೋರು ಯಾರೂ ಉಳಿದಿರೋಕೆ ಚಾನ್ಸೇ ಇರಲಿಲ್ಲ ಅಂದ್ಕೊಂಡಿದ್ವಿ. ಆದರೆ ಮರುದಿನ ಪತ್ರಿಕೆಯಲ್ಲಿ ಬಂದಾಗ ನೋಡ್ತೀವಿ ಆಶ್ಚರ್ಯಕರ ಸಂಗತಿ, ಆ ಕಾರ್ನಲ್ಲಿ ಕುಳಿತಿರ್ತಕ್ಕಂಥ ಮನುಷ್ಯ ಅಷ್ಟು ಭಯಾನಕ ಅಪಘಾತವಾದರೂ ಕೂಡ ಬದುಕಿ ಉಳಿದಿದ್ದ, ತನ್ನ ಜೀವದೊಂದಿಗೆ ಬಚಾವಾಗಿದ್ದ. ಅದು ಅದೃಷ್ಟ. ನೋಡಿ, ಆಕ್ಸಿಡೆಂಟ್ ನೋಡಿದರೆ ಭಯಾನಕರ ಆಕ್ಸಿಡೆಂಟು, ಕಾರೇ ಇಬ್ಬಾಗ ಆಗಿ ಹೋಗ್ಬಿಟ್ಟಿತ್ತು, ಕಾರೆಲ್ಲ ಜಜ್ಜಿ ಹೋಗ್ಬಿಟ್ಟಿತ್ತು. ಅದರಲ್ಲಿ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ ಮನುಷ್ಯರು ಅದರಲ್ಲಿ ಉಳಿಯೋಕ್ಕೆ ಸಾಧ್ಯನಾ ಅಂತ. ಆದರೆ ಆತನ ಅದೃಷ್ಟ ಜೀವ ಉಳಿದಿತ್ತು, ಬದುಕಿ ಉಳಿದಿದ್ದ. ಇನ್ನೊಂದು ಉದಾಹರಣೆ ಕೊಡ್ತಾ ಇದ್ದಾರೆ ಲೇಖಕಿಯವರು. ಲೇಖಕಿಯವರ ಒಂದು ಸಂಬಂಧಿ ಒಬ್ಬ ಹುಡುಗ ಚಾಮರಾಜಪೇಟೆಯಲ್ಲಿ ಇದ್ದ.
ಆ ಹುಡುಗ ಫುಟ್ಪಾತ್ ಮೇಲೆ ನಿಂತಿದ್ದ. ಫುಟ್ಪಾತ್ ಮೇಲೆ ನಿಂತಿದ್ರೂ ಕೂಡ, ಅಂದರೆ ರಸ್ತೆಯಲ್ಲಿ ನಿಂತಿರಲಿಲ್ಲ, ಫುಟ್ಪಾತ್ ಮೇಲೆ ಪಾದಚಾರಿಗಳ ಸ್ಥಳ ಅಲ್ಲಿ ನಿಂತಿದ್ದ, ರೋಡಲ್ಲಿ ನಿಂತಿದ್ದ ಇಲ್ಲ. ಸಡನ್ನಾಗಿ ಒಂದು ಲಾರಿ ನಿಯಂತ್ರಣ ತಪ್ಪಿ ಬಂದು ಆತನಿಗೆ ಹೊಡೆದ್ಬಿಡ್ತು. ಆ ಹುಡುಗ ಸ್ಥಳದಲ್ಲಿಯೇ ಮೃತಪಟ್ಬಿಟ್ಟ. ಇದು ನೋಡಿ ದುರಾದೃಷ್ಟ ಅನ್ನೋದು, ಹೌದಾ? ಇಲ್ಲಿ ಆ ಬಾಲಕಂದು, ಆ ಹುಡುಗಂದು ಯಾವ ತಪ್ಪು ಕೂಡ ಇರಲಿಲ್ಲ, ರೋಡಲ್ಲಿ ಇರಲಿಲ್ಲ, ಫುಟ್ಪಾತ್ ಮೇಲೆ ನಿಂತಿದ್ದ. ಆದರೆ ದುರಾದೃಷ್ಟ, ಆ ಲಾರಿ ಬಂದು ನಿಯಂತ್ರಣ ತಪ್ಪಿ ಆ ಲಾರಿ ಬಂದು ಹೊಡೆದು ಮೃತಪಟ್ಬಿಟ್ಟ. ಹೀಗೆ ಇಂತಹ ಅದೃಷ್ಟ ದುರಾದೃಷ್ಟಗಳ ಆಟ ಎಲ್ಲರ ಜೀವನದಲ್ಲೂ ನಡೀತಾನೇ ಇರುತ್ತೆ. ಆದರೆ ಇದು ಯಾವಾಗೋ ಒಂದ್ಸರಿ ಘಟಿಸುವಂಥದ್ದು, ದಿನಾಲೂ ನಡೆಯುತ್ತಾ ಇಲ್ಲ, ಯಾವಾಗೋ ಒಂದ್ಸಲ ಅಚಾನಕ್ಕಾಗಿ ಆಕಸ್ಮಿಕವಾಗಿ ನಡೆಯುವಂಥದ್ದಾಗಿರುತ್ತೆ. ಆದರೆ ಅದೃಷ್ಟ ದುರಾದೃಷ್ಟ, ಹಣೆ ಬರಹ, ವಿಧಿಯಾಟ ಇವುಗಳ ಬೆನ್ನತ್ತಿ ಹೋಗೋರು ಯಾರೋ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಇವರೇನಾಗೋಗ್ಬಿಡ್ತಾರೆ, ಜೂಜುಕೋರರಾಗಿ ಹೋಗ್ಬಿಡ್ತಾರೆ. ಯಾವುದೋ ಒಂದು ದುಶ್ಚಟಕ್ಕೆ ಬಲಿಯಾಗಿ ಸುಮ್ಮನೆ ಅದೃಷ್ಟದ ದುರಾದೃಷ್ಟದ ಹೆಸರನ್ನು ಹೇಳ್ತಾರೆ. ಗಾಳಿ ಬಿಟ್ಟಾಗ ತೂರ್ಕೋಬೇಕು. ಹೀಗೆ ಅದೃಷ್ಟ ಬರುತ್ತೆ ಅಂದ್ಕೊಂಡು ಬಾಗಿಲು ತಕ್ಕೊಂಡು ಕಾಯ್ತಾ ಕೂತ್ಕೊಂಡ್ರೆ ಅದೇನು ಬರುತ್ತಾ? ಇಲ್ಲ, ಪ್ರಯತ್ನ ಪಡಬೇಕು. ನಾವೊಂದು ಎರಡು ಹೆಜ್ಜೆ ಮುಂದೆ ಹೋದರೆ ಅದೃಷ್ಟ ಅನ್ನೋದು ಒಂದೆರಡು ಹೆಜ್ಜೆ ಅದನ್ನು ಕೂಡ ಮುಂದೆ ಬರುತ್ತೆ, ಪ್ರಯತ್ನ ಪಟ್ಟಾಗ ಸಿಗುತ್ತೆ. ಅದೇನೋ ಹೇಳ್ತಾರಲ್ಲ, ಬಾಯಿ ತಕೊಂಡು ಕೂತ್ರೆ ಲಡ್ಡು ಬಂದು ಬಾಯಿಗೆ ಬೀಳುತ್ತಾ ಅಂತ. ಬಾಯಿ ತಕೊಂಡು ಕೂತ್ರೆ ಲಡ್ಡು ಬಂದು ಬಾಯಿಗೆ ಬೀಳಲ್ಲ, ಧೂಳು ಕಸ ಹುಳು ಬಾಯಿಗೆ ಬೀಳುತ್ತೆ. ನಾವು ಹೋಗಿ ಲಡ್ಡುನ ಹುಡುಕಿ ಲಡ್ಡುನ ಮಾಡಿಕೊಂಡು ತಿನ್ನಬೇಕು, ಅಂದಾಗ ಮಾತ್ರ ಲಡ್ಡು ಬಾಯಿಗೆ ಬರುತ್ತೆ. ಬದುಕು ಸದಾ ಅದೃಷ್ಟಗಳನ್ನು ಮಾತ್ರ ನಮ್ಮತ್ತ ಎಸೆಯದಿದ್ದರೂ ಬದುಕು ನೂರು ಸಾವಿರ ಅವಕಾಶಗಳನ್ನು ನಮ್ಮೆದುರು ತೆರೆಯುತ್ತದೆ. ಎಂಥ ಕೆಟ್ಟ ಸಂದರ್ಭದಲ್ಲೂ ನಮ್ಮೆದುರು ಆಯ್ಕೆಗಳಿರುತ್ತವೆ. ದಿನ ಬಡಿಯುವ ಗಂಡನನ್ನು ಪಡೆದು ಕ್ರೌರ್ಯ ಹಿಂಸೆಯ ಮದುವೆಯಲ್ಲಿ ಸಿಕ್ಕಿಬಿದ್ದಿದ್ದ, ಕೇವಲ ಹತ್ತನೇ ತರಗತಿ ಓದಿದ್ದ ಮೂರು ಸಣ್ಣ ಮಕ್ಕಳ ತಾಯಿ ಫ್ಲೇವಿಯಾ ತಾನು ಓದಿಲ್ಲ, ತವರಿನ ಸಂಪತ್ತಿಲ್ಲ, ಬೆಂಬಲಕ್ಕೆ ಯಾರಿಲ್ಲ, ಮೂರು ಮಕ್ಕಳು ಬಡಿಸಿಕೊಳ್ಳೋದೇ ಬೇರೆ ಮಾರ್ಗವಿಲ್ಲ ಎಂದು ಕೈಕಟ್ಟಿ ದುರಾದೃಷ್ಟವಶಕ್ಕೆ ಹಲುಬಿ ಕೂರಲಿಲ್ಲ. ಅವರೆದುರು ಆಯ್ಕೆಗಳಿದ್ದವು. ಅಂತಹ ಕೆಟ್ಟ ಸಂದರ್ಭದಲ್ಲೂ ನಲವತ್ತರ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಿ ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಮೂರು ಮಕ್ಕಳನ್ನು ಮುಂದೆ ತಂದರು. ಹೋಗಲಿ, ಬದುಕು ಅದೃಷ್ಟ ದುರಾದೃಷ್ಟಗಳ ಆಟ ಅಂತಲೇ ಅಂದ್ಕೊಳ್ಳೋಣ.
ಅಂದರೆ ಜೀವನದಲ್ಲಿ ಕೇವಲ ಅದೃಷ್ಟ ಅಷ್ಟೇ ಬರುತ್ತಾ, ಒಳ್ಳೆಯದಷ್ಟೇ ಆಗುತ್ತಾ, ಕೆಟ್ಟದ್ದಾಗೋದಿಲ್ವಾ, ಅಥವಾ ದುರದೃಷ್ಟ ಅಂತಕ್ಕಂಥದ್ದು ಬರೋದಿಲ್ವಾ? ಬರೀ ಹಗಲಷ್ಟೇ ಇರುತ್ತಾ, ರಾತ್ರಿ ಆಗೋದಿಲ್ವಾ, ಕತ್ಲಷ್ಟೇ ಇರುತ್ತಾ, ಬೆಳಕಾಗೋದಿಲ್ವಾ? ಇದು ಎರಡೂ ಇದ್ದೇ ಇರುತ್ತೆ. ಹೋಗಲಿ, ನಮ್ಮ ಜೀವನದಲ್ಲಿ ಯಾವಾಗಲೂ ಅದೃಷ್ಟನೇ ಬರುತ್ತೆ, ಹಣೆ ಬರಹ ಸರಿ ಇಲ್ಲ ಅಂತಲೇ ಅಂದ್ಕೊಳ್ಳೋಣ. ಆದರೂ ಕೂಡ ಜೀವನ ಅನ್ನೋದು ನಮ್ಮ ಎದುರಿಗೆ ಸಾವಿರಾರು ಅವಕಾಶಗಳನ್ನು ಮುಂದೆ ಇಟ್ಟಿರುತ್ತೆ, ಸಾವಿರಾರು ದಾರಿಗಳು ನಮ್ಮ ಎದುರುಗಡೆ ಇರುತ್ತೆ. ಎಂತಹ ಕಷ್ಟ ಸಂದರ್ಭ, ಎಂತಹ ಕಷ್ಟಕರವಾಗಿರ್ತಕ್ಕಂಥ ಸಮಸ್ಯೆ ಅಂದ್ಕೊಂಡ್ರೂ ಕೂಡ ಒಂದಲ್ಲ ಒಂದು ದಾರಿ ಇದ್ದೇ ಇರುತ್ತೆ, ಒಂದಲ್ಲ ಒಂದು ಆಯ್ಕೆಗಳು ಇದ್ದೇ ಇರುತ್ತೆ. ಹೀಗೆ ಲೇಖಕಿಯವರು ಒಂದು ಉದಾಹರಣೆ ಕೊಡ್ತಾ ಇದ್ದಾರೆ ನೋಡಿ. ಹೆಸರು ಫ್ಲೇವಿಯಾ. ಫ್ಲೇವಿಯಾಳ ಗಂಡ ದಿನಾಲೂ ಹೊಡೆಯೋದು, ಬಡಿಯೋದು, ಕ್ರೂರತನವನ್ನು ಎಸಗೋದು, ಹಿಂಸೆಯನ್ನು ಕೊಡೋದು. ತಾನು ಓದಿಲ್ಲ, ಶಾಲೆಯನ್ನು ಕಲ್ತಿಲ್ಲ, ಶಿಕ್ಷಣ ಇಲ್ಲ, ತವರಿನಲ್ಲಿ ಶ್ರೀಮಂತರಿಲ್ಲ, ಹಣ ಇಲ್ಲ, ಸಂಪತ್ತಿಲ್ಲ, ಬಡತನ ಇದೆ, ನನಗೆ ಸಪೋರ್ಟ್ಗೆ ಬೆಂಬಲಕ್ಕೆ ಯಾರೂ ಕೂಡ ಇಲ್ಲ, ಮೂರು ಮಕ್ಕಳಿದ್ದಾರೆ, ಏನು ಮಾಡಬೇಕು, ಗತಿ ಇಲ್ಲ, ಬೇರೆ ದಾರಿ ಇಲ್ಲ, ಗಂಡನ ಕಡೆಯಿಂದ ಹೊಡೆಸ್ಕೊಳ್ಳೋದು ಬಡಿಸ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಅಂದ್ಕೊಂಡು ಅವರು ಇದು ನನ್ನ ಹಣೆ ಬರಹ, ಇದು ನನ್ನ ವಿಧಿ ಬರಹ, ದುರಾದೃಷ್ಟ ನಂದು ಅಂದ್ಕೊಂಡು ಸುಮ್ಮನೆ ಕುತ್ಕೊಳ್ಳಿಲ್ಲ, ಕೊರಗ್ತಾ ಕೂಡಲಿಲ್ಲ. ಅಂತಹ ಕೆಟ್ಟ ಸ್ಥಿತಿಯಲ್ಲೂ ಕೂಡ ಫ್ಲೇವಿಯಾ ಅವರು ದುರಾದೃಷ್ಟವನ್ನು ಅದೃಷ್ಟವನ್ನು ಬೈತಾ ಕುತ್ಕೊಳ್ಳೋದಿಲ್ಲ, ದಾರಿಯನ್ನು ಹುಡುಕ್ತಾರೆ. ತಮ್ಮ ನಲವತ್ತರ ವಯಸ್ಸಿನಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮುಂದುವರೆಸ್ಕೊಂಡು ಹೋಗ್ತಾರೆ. ಮುಂದುವರೆಸ್ಕೊಂಡು ಹೋಗಿ ಓದಿ ಜೀವನದಲ್ಲಿ ಯಶಸ್ವಿಯನ್ನು ಕಂಡು ಮುಂಬೈನ ಪ್ರಸಿದ್ಧ ನ್ಯಾಯವಾದಿ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರ ಆಗ್ತಾರೆ. ಹಾಗೆ ಮುಂದೆ ಮೂರು ಮಕ್ಕಳನ್ನು ಕೂಡ ಅವರು ಓದಿಸ್ತಾರೆ, ಮುಂದೆ ತರ್ತಾರೆ. ಹೀಗೆ ಒಂದಲ್ಲ ಎರಡಲ್ಲ, ಸಾವಿರಾರು ಲಕ್ಷಗಟ್ಟಲೆ ಉದಾಹರಣೆಗಳನ್ನು ನಾವು ನೋಡ್ತೀವಿ. ವರದಕ್ಷಿಣೆ ಕೊಡದೆ ಮದುವೆಗೆ ಬೇರೆ ಮಾರ್ಗವಿಲ್ಲ ಎಂದುಕೊಂಡ ನಿಶಾ ಶರ್ಮಾ ಹಸೆ ಏರುವ, ಅಂದರೆ ಮದುವೆ ಸಂದರ್ಭದಲ್ಲಿ ಹಸೆ ಮಣೆಯನ್ನು ಏರುವ ಸಮಯದಲ್ಲಾದರೂ ತನಗೆ ದುರಾಸೆಯ ಈ ಹುಡುಗನನ್ನು ನಿರಾಕರಿಸುವ ಆಯ್ಕೆ ಇದೆ ಎಂದು ಕಂಡುಕೊಂಡಳು. ಬದುಕು ನಮ್ಮೆದುರು ನೂರಾರು ದಾರಿಗಳನ್ನು ತೆರೆದಿದೆ. ನಮ್ಮಂಥ ಬಹುಪಾಲು ಮಧ್ಯಮ ವರ್ಗದವರ ಎದುರು ನೂರು ಸಾವಿರ ಆಯ್ಕೆಗಳಿವೆ. ಓದುವ ಆಯ್ಕೆ, ಜರ್ದ ಜಗಿಯದೇ ಇರುವ ಆಯ್ಕೆ. ಜರ್ದ ಅಂದರೆ ಗುಟುಕ, ತಂಬಾಕು, ಜಗಿಯೋದು ಅಂದರೆ ಅಗಿಯೋದು ಅಥವಾ ತಿನ್ನೋದು ಅಂತ. ಪ್ಲೇವಿನ್ ಚಟಕ್ಕೆ ಬೀಳದೆ ಆಯ್ಕೆ. ಪ್ಲೇವಿನ್ ಅಂದರೆ ಇದು ಒಂದು ಜೂಜಾಟ, ದುಡ್ಡು ಕಟ್ಟೋದು, ಜೂಜಾಟ ಆಡುವಂಥದ್ದು.
ವರದಕ್ಷಿಣೆ ಇಲ್ಲದೆ ಮದುವೆಯಾಗುವ ಆಯ್ಕೆ, ಅಂತಹ ಪುಣ್ಯಾತ್ಮ ಸಿಗದಿದ್ದರೆ ಮದುವೆ ಆಗದೇ ಇರುವ ಆಯ್ಕೆ. ಬದುಕು ನಮ್ಮೆದುರು ನೂರು ಅವಕಾಶಗಳನ್ನು ಇಟ್ಟಿದೆ, ಬಳಸಿಕೊಳ್ಳಬೇಕಷ್ಟೇ. ನೂರು ಹಾದಿಗಳನ್ನು ಹಾಸಿದೆ, ಎದ್ದು ನಡೆಯಬೇಕಷ್ಟೇ. ಇನ್ನೊಂದು ಉದಾಹರಣೆ ನಿಶಾ ಶರ್ಮಾ. ನಿಶಾ ಶರ್ಮಾ ವರದಕ್ಷಿಣೆ ಕೊಡದೆ ಬೇರೆ ಗತಿ ಇಲ್ಲ, ಬೇರೆ ದಾರಿನೇ ಇಲ್ಲ ಅಂದ್ಕೊಂಡು ಹುಡುಗನಿಗೆ ವರನಿಗೆ ವರದಕ್ಷಿಣೆಯನ್ನು ಕೊಟ್ಟು ವಿವಾಹ ಮಾಡ್ಕೊಳ್ಳೋದಕ್ಕೆ ತಯಾರಾಗಿದ್ದರು. ಆದರೆ ಇಂತಹ ದುರಾಸೆಯ ಹುಡುಗನನ್ನು ಮದುವೆ ಆದರೆ ನನ್ನ ಜೀವನವೆಲ್ಲ ನಾಶ ಆಗಿ ಹೋಗುತ್ತೆ. ವರದಕ್ಷಿಣೆ ಎನ್ನುವಂತಹ ಭೂತದ ಬೆನ್ನತ್ತಿರುವಂತಹ ಈ ಹುಡುಗ ನನ್ನನ್ನು ಸರಿಯಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಹೀಗೆ ಯೋಚಿಸಿ ಹಸೆ ಏರುವಂತಹ ಸಮಯದಲ್ಲಿನೇ, ಅಂದರೆ ವಿವಾಹವನ್ನು ಮಾಡಿಕೊಳ್ಳುವಂತಹ ಸಮಯದಲ್ಲಿನೇ ಆ ಹುಡುಗನನ್ನು ನಿರಾಕರಿಸಿ ಆ ಮದುವೆಯಿಂದ ತಪ್ಪಿಸಿಕೊಂಡರು. ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡ್ರು. ಆಯ್ಕೆ ಅವರ ಕೈಯಲ್ಲಿತ್ತು. ಕೆಲವರು ಬರೋದನ್ನು ಒಪ್ಕೊಂಡು ಜೀವನ ಪರ್ಯಂತ ನರಕವನ್ನು ಅನುಭವಿಸ್ತಾ ಇರ್ತಾರೆ. ಆದರೆ ಇಲ್ಲಿ ನಿಶಾ ಶರ್ಮಾ ಸರಿಯಾದ ಸಮಯಕ್ಕೆ ಪ್ರಯತ್ನಪಟ್ಟು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡ್ರು. ಆಯ್ಕೆ ನಮ್ಮ ಕೈಯಲ್ಲಿದೆ. ಹೀಗೆ ಬದುಕು, ಜೀವನ ಅನ್ನೋದು ನಮ್ಮ ಎದುರುಗಡೆ ನೂರಾರು ಆಯ್ಕೆಗಳನ್ನು ಇಟ್ಟಿರುತ್ತೆ, ಸಾವಿರಾರು ದಾರಿಗಳನ್ನು ನಮ್ಮ ಮುಂದೆ ತೆರೆದಿಟ್ಟಿರುತ್ತೆ. ನಾವು ಅವುಗಳಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು. ಓದುವ ಆಯ್ಕೆನೂ ಕೂಡ ಇರುತ್ತೆ. ಓದದೇನೆ ಹಾಳು ಹರಟೆಯನ್ನು ಹೊಡೆಯುತ್ತಾ ಕೆಟ್ಟ ಚಟಕ್ಕೆ ಬಲಿಯಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳುವಂತಹ ಆಯ್ಕೆನೂ ಕೂಡ ಇರುತ್ತೆ. ವರದಕ್ಷಿಣೆ ಕೊಟ್ಟು ವಿವಾಹವಾಗುವಂತಹ ಆಯ್ಕೆನೂ ಇರುತ್ತೆ. ಇಲ್ಲ ವರದಕ್ಷಿಣೆ ಕೊಡದೆ ವಿವಾಹ ಆಗದೇನೆ ಹಾಗೆ ಇರುವಂಥ ಆಯ್ಕೆನೂ ಕೂಡ ಇರುತ್ತೆ. ಬದುಕು ಒಟ್ಟಾರೆ ನಮ್ಮ ಎದುರುಗಡೆಯಲ್ಲಿ ನೂರಾರು ಅವಕಾಶಗಳನ್ನು ಇಟ್ಟಿರುತ್ತೆ. ಆದರೆ ಅಂತಹ ಅವಕಾಶಗಳನ್ನು ನಾವು ಬಳಸಿಕೊಳ್ಳಬೇಕು. ಆ ದಾರಿಗಳನ್ನು ನಾವು ಕಂಡುಕೊಳ್ಬೇಕು. ಆ ನೂರು ಹಾಸಿಗೆ ಹಾದಿಗಳನ್ನು ಏನು ಹಾಸಿದೆ ಅಲ್ಲ, ಅದರಲ್ಲಿ ನಾವು ನಡಿಬೇಕು. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಪ್ರಯತ್ನ ಮಾಡಬೇಕು, ತಾಳ್ಮೆ ಇರಬೇಕು. ಕಷ್ಟ ಎಲ್ಲರಿಗೂ ಸಹಜ. ಕಲ್ಲು ಉಳಿ ಪೆಟ್ಟನ್ನು ತಿನ್ನದೆ ಹೇಗೆ ಮೂರ್ತಿ ಆಗೋದಿಲ್ವೋ, ಮನುಷ್ಯ ಕಷ್ಟಗಳನ್ನು ಎದುರಿಸಿದಾಗ ಒಬ್ಬ ಪರಿಪೂರ್ಣ ಮನುಷ್ಯನಾಗಿ ಹೊರಹೊಮ್ತಾನೆ, ಗಟ್ಟಿಯಾಗ್ತಾನೆ. ಅದಕ್ಕೆ ವಿದ್ಯಾರ್ಥಿಗಳೇ, ಕಷ್ಟ ಬಂದಾಗ ಬೆನ್ನು ಕೊಟ್ಟು ಓಡಿ ಹೋಗೋದಲ್ಲ, ಕಷ್ಟಗಳನ್ನು ಎದುರಿಸಿ ಒಳ್ಳೆಯ ಭವಿಷ್ಯ ನಿಮ್ಮದಾಗುತ್ತೆ. ಈ ಪಾಠ ನಿಮಗೆ ಅರ್ಥ ಆಯಿತು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.